ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಭಾನುಪ್ರಿಯ. ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾನು ಸೂಪರ್ ಆಗಿದ್ದೀನಿ. ನಾನಿವತ್ತು ಒಂದು ಸಿಂಪಲ್ ಆಗಿರೋ ಹೋಮ್ ರೆಮಿಡಿನ ನಿಮ್ಗೆ ಶೇರ್ ಮಾಡತ್ತೇನೆ ರೀ. ಅಂದ್ರೆ ಲಿಪ್ ಬಗ್ಗೆ, ತುಟಿ ಬಗ್ಗೆ. ಅದಕ್ಕಿಂತ ಮುಂಚೆ ನೀವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋಲ್ಲ ನೋಡತ್ತಿದ್ರೆ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಹಂಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೆಲ್ಲ ಶೇರ್ ಮಾಡೋದು ಮಾತ್ರ ಮರಿಲಕ್ಕ ಹೋಗಬೇಡ್ರಿ. ಹಂಗೆ ಈ ವಿಡಿಯೋ ಇಷ್ಟ ಆದ್ರೆ, ಯೂಸ್ಫುಲ್ ಆದ್ರೆ ಒಂದು ಕಾಮೆಂಟ್ ಮಾಡ್ರಿ. ಇವಾಗ ನೇರವಾಗಿ ವಿಷಯಕ್ಕೆ ಬಂದ್ಬಿಡ್ತೇನು. ತುಟಿ ಯಾರಿಗೆ ಇಷ್ಟ ಇಲ್ಲ ಹೇಳ್ರಿ? ಎಲ್ಲರಿಗೂ ತುಟಿ ಸ್ವಲ್ಪ ಕೆಂಪಿರಬೇಕು. ಕೆಲವೊಬ್ರದ್ದು ಕೆಲವೊಂದು ಥರ ಇಮ್ಯಾಜಿನ್ ಇರ್ತೈತಿ, ಇಷ್ಟ ಇರ್ತೈತಿ. ಕೆಲವೊಬ್ರು ಕೆಂಪು ತುಟಿ ಅನ್ನೋದು ಇಷ್ಟ ಇರ್ತೈತಿ. ಇನ್ನು ಕೆಲವೊಬ್ರಿಗೆ ರೋಸ್ ಪಿಂಕ್ ಅಂದ್ರೆ ಇಲ್ಲಿ ಐತಲ್ಲ ಇದು, ಇದಕ್ಕಿಂತ ಒಂದು ಸ್ವಲ್ಪ ಡಾರ್ಕ್ ಆಗಿನ ರೋಸ್ ಪಿಂಕ್ ಕಲರ್ ಇರಬೇಕು ಅಂತ ಇಷ್ಟ ಆಗ್ತೈತಿ. ಕೆಲವೊಬ್ರು ಕೆಲವೊಂದು ಟೇಸ್ಟ್ ಇರ್ತೈತಿ ರೀ. ಹಾಗಾಗಿ ತುಟಿ ಭಾಳ ಕಾರಣದಿಂದ ಒಡೆದಿರ್ತೈತಿ ಅಥವಾ ಫುಲ್ ವೈಟ್ ಆಗಿರ್ತೈತಿ, ಇಲ್ಲ ಫುಲ್ ಅಂದ್ರೆ ಫುಲ್ ಬ್ಲ್ಯಾಕ್ ಆಗಿಬಿಟ್ಟಿರ್ತೈತಿ ರೀ. ಫುಲ್ ಬ್ಲ್ಯಾಕ್ ಅಂದ್ರೆ ಫುಲ್ ಕಪ್ಪು ತುಟಿ ಆಗಲಿ, ತುಟಿ ಸುತ್ತಮುತ್ತ ಆಗಲಿ ಒಂಥರ ಕಪ್ಪಾಗಿಬಿಟ್ಟಿರ್ತೈತಿ. ಆ ರೀತಿ ಇದ್ರೆ ಸಿಂಪಲ್ ಆಗಿ ತುಟಿನ ರೋಸ್ ಪಿಂಕ್ ಕಲರ್ ನ್ಯಾಚುರಲ್ ಆಗಿ ಯಾವ ರೀತಿ ಮಾಡ್ಬೇಕು ಅನ್ನೋದು ನಾನು ನಿಮ್ಗೆ ಹೇಳ್ತೀನಿ ರೀ. ಏನು ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಏನು ಹಾಕೋ ಅವಶ್ಯಕತೆ ಇಲ್ಲ. ಅಂದ್ರೆ ಭಾಳ ಅಂದ್ರೆ ಭಾಳ ಯೂಸ್ ಐತಿ. ಇದನ್ನು ನೀವು ಒಂದು 15 ದಿನ ಯೂಸ್ ಮಾಡಿರಿ ಸಾಕು. ನೀವು ಇದೇನೇನು ಕೊಂಡು ತೊಗೊಂಬರೋದು ಅದು ಇದು ಏನಿಲ್ಲಲ್ರಿ. ಮನ್ಯಾಗ ಇರುವಂಥ ಪದಾರ್ಥದಿಂದನ ನ್ಯಾಚುರಲ್ ಆಗಿ ಏನೂ ಸೈಡ್ ಎಫೆಕ್ಟ್ ಇಲ್ದ ಆರಾಮಾಗಿ ನಾವು ನಮ್ಮ ತುಟಿನ ರೋಸ್ ಪಿಂಕ್ ಕಲರ್ ಮಾಡ್ಕೋಬೋದ್ರಿ. ಭಾಳ ಅಂದ್ರೆ ಭಾಳ ಸಿಂಪಲ್ ಐತಿ. ಫಸ್ಟಿಗೆ ಯಾವ ರೀತಿ ಮಾಡ್ಬೇಕು ಅನ್ನೋದ ಹೇಳ್ತೇನೆ, ಮತ್ತು ಯಾವ ಕಾರಣಕ್ಕಾಗಿ ತುಟಿ ಕಪ್ಪಾಗಿರ್ತೈತಿ ಅನ್ನೋದನ್ನು ಹೇಳ್ತೀನಿ ರೀ. ಆದಷ್ಟು ನಾವು ನ್ಯಾಚುರಲ್ ಆಗಿ ಒಂದು ಸೊಪ್ಪಿನ ಪದಾರ್ಥ ಆಗಿರ್ಬೋದು, ಈ ರೀತಿ ಪದಾರ್ಥಗಳನ್ನು ನಾವು ತಿಂತಾ ಇರ್ಬೇಕ್ರಿ. ನೀರು ಜಾಸ್ತಿ ಕುಡಿತಿರ್ಬೇಕು. ಬರೀ ಒಂದ ಕಾರಣಕ್ಕೆ ಇದ ಕಾರಣಕ್ಕಾಗ ಇದನ್ನ ಆಗ್ತೈತಿ ಏನು ಹೇಳಕ್ಕಾಗಲ್ಲ. ಪ್ರತಿಯೊಂದು ನಾವು ಅಳವಡಿಸ್ಕೊಂಡಾಗ ಎಲ್ಲಕ್ಕೂ ಬೆನಿಫಿಟ್ ಇರ್ತೈತ್ರಿ. ನೀರು ಕುಡಿದ್ರಿಂದ ನಮ್ಮ ಸ್ಕಿನ್ಗೆ ಮಾತ್ರ ಬೆನಿಫಿಟ್ ಐತಿ, ನಮ್ಮ ತುಟಿಗೆ ಏನು ಬೆನಿಫಿಟ್ ಐತಿ ಅಂತ ನೀವು ಕೇಳ್ತಿರ್ಬೋದು. ಇಲ್ಲ, ಪ್ರತಿಯೊಂದಕ್ಕೂ ಯೂಸ್ ಐತಿ. ಹಾಗಾಗಿ ನೀರಂತ ಜಾಸ್ತಿ ಕುಡಿತೀವಿ ಅಂತ ನಾನು ಯಾವಾಗಲೂ ಹೇಳ್ತೀನಿ. ಮುಖದಾಗ ಒಂದು ಚಲೋ ಕಳಿ ಉಳಿತೈತ್ರಿ ನೀರು ಕುಡಿದ್ರಿಂದ. ಅದರಿಂದ ಒಂದಿಲ್ಲ ಎರಡಿಲ್ಲ ಭಾಳ ಅಂದ್ರೆ ಭಾಳ ಬೆನಿಫಿಟ್ ಅದಾವು. ತುಟಿ ಹಿಡ್ಕೊಂಡಾಗ್ಲಿನು ನಾನು ಈ ನೀರು ಸಜೆಸ್ಟ್ ಮಾಡ್ತೇನೆ. ನಾನು ಯಾವಾಗಲೂ ಪ್ರತಿಯೊಂದು ವಿಡಿಯೋದಾಗೂ ಹೇಳ್ತಿರ್ತೇನೆ ರೀ, ಜಾಸ್ತಿ ನೀರು ಕುಡೀರಿ ಅಂತ ಹೇಳಿ. ಮತ್ತು ಇನ್ನೊಂದು ಕಾರಣಕ್ಕೆ ತುಟಿ ಸೀಳಿರ್ತೈತಲ್ಲ ಅದು, ಮತ್ತು ಹೀಟಿಗಿನೂ ತುಟಿ ಒಡಿತೈತ್ರಿ. ಹೀಟಿಗೆ ಅಂದ್ರೆ ಕಾವಾಗಿರ್ತೈತಲ್ಲ, ಆ ಕಾರಣಕ್ಕಾಗಿ ತುಟಿ ಮೇಲೆ ಏನಂತಾರೆ ಪದ್ರ ಬಂದಿರ್ತೈತಲ್ಲ, ತುಟಿ ಸಿಪ್ಪಿ ಸುಲಿದು ಅಂತಾರಲ್ರಿ, ಆ ರೀತಿನೂ ಆಗಿರ್ತೈತಿ. ಅದ ಹೀಟ್ದಿಂದನೂ ಆಗ್ತೈತಿ. ಮತ್ತು ಇನ್ನೊಂದಂದ್ರೆ ಎಲ್ಲಾರು ಹೆಂಗೆ ಮಾಡ್ತಾರೆ, ತುಟಿ ಕೆಂಪಾಗ್ತಾವ ಅಂತ ಹೇಳಿ ಹಿಂಗೆ ಮಾಡ್ತಿರ್ತಾರು. ಹಂಗೆ ಮಾಡೋದ್ರಿಂದನೂ ತುಟಿ ಒಡಿತೈತಿ. ಹಂಗೂ ಮಾಡಕ್ಕೆ ಹೋಗ್ಬೇಡ್ರಿ. ಹಾಗಾಗಿ ನಾನು ಈ ಹೋಮ್ ರೆಮಿಡಿನ ಹೇಳ್ತೇನೆ. ಸಿಂಪಲ್ ಆಗಿ ಹೋಮ್ ರೆಮಿಡಿ ಟ್ರೈ ಮಾಡ್ರಿ ಅಂದ್ರೆ ಆರಾಮಾಗಿನ ನಮ್ಮ ತುಟಿನ ನ್ಯಾಚುರಲ್ ಆಗಿ ನಾವು ರೋಸ್ ಪಿಂಕ್ ಕಲರ್ ಮಾಡ್ಕೋಬೋದು. ಮತ್ತು ಕೆಲವೊಬ್ರಿಗೆ ರೆಡ್ ಕಲರ್ ತುಟಿ ಇಷ್ಟ ಅನ್ನಿಸ್ತೈತಲ್ಲ, ನ್ಯಾಚುರಲ್ ಆಗಿನೂ ರೆಡ್ ಕಲರ್ ಆಗಿ ಲೈಫ್ ಟೈಮ್ ನಾವು ತುಟಿನ ಪಿಂಕ್ ಕಲರ್ ಮತ್ತು ರೆಡ್ ಕಲರ್ ಮಾಡ್ಕೋಬೋದು. ಮತ್ತು ಯಾವಾಗ ನೆಕ್ಸ್ಟ್ ಟೈಮ್ ರೆಡ್ ಕಲರ್ ತೋರಿಸ್ತೇನೆ ರೀ ನಾನು, ನಮ್ಮ ತುಟಿ ಕೆಂಪು ಆಗಕ್ಕೆ ಏನು ಮಾಡಬೇಕು ಅನ್ನೋದ. ಫಸ್ಟಿಗೆ ತುಟಿ ಪಿಂಕ್ ಆಗಕ್ಕೆ ಏನು ಮಾಡಬೇಕು ಅನ್ನೋದ ನೋಡ್ರಿ. ಇವಾಗ ಫಸ್ಟಿಗೆ ಒಂದು ಬೌಲ್ ತೊಗೊಂಡು ಒಂದು ಸ್ವಲ್ಪ ಸಕ್ಕರೆ ಹಾಕೋಬೇಕ್ರಿ. ಸ್ವಲ್ಪ ಆದರೆ ಸಾಕು, ಜಾಸ್ತಿ ಏನು ಬೇಡ. ಇದು ನೋಡಿ, ಸಕ್ಕರೆ ಒಳಗೆ ಎರಡು ಟೈಪ್ ಬರ್ತೈತಲ್ಲ, ನಾನು ಈ ರೀತಿ ವೈಟ್ ಶುಗರ್ನ ಅಂದ್ರೆ ಚಾಕ್ ಏನು ಯೂಸ್ ಮಾಡ್ತೀವಲ್ಲ ಅದನ್ನು ಶುಗರ್ನ ಸಕ್ಕರೆ ತೊಗೊಂಡೇನಿ. ಇವಾಗ ಇದಕ್ಕೆ ಒಂದು ಸ್ವಲ್ಪ ಜೇನುತುಪ್ಪ ಹಾಕೋನು. ಫ್ರಿಜ್ನಾಗ ಇಟ್ಬಿಟ್ಟೀನಿ, ಜೇನುತುಪ್ಪ ಫುಲ್ ಗಟ್ಟಿಯಾಗಿ ಬಿಟ್ಟೈತಿ. ಸ್ವಲ್ಪ ಹಾಕೋರಿ ಸಾಕು. ಇವಾಗ ಇದನ್ನು ಮಿಕ್ಸ್ ಮಾಡಬೇಕು. ಇದಕ್ಕೆ ಮತ್ತೇನು ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಹಾಕೋದು ಬೇಡ್ರಿ, ಇಷ್ಟ ಐತಿ, ಸಿಂಪಲ್ ಆಗೈತಿ ಮತ್ತು ಚಲೋ ರಿಸಲ್ಟ್ ಐತ್ರಿ. ಇದೇನೇನು ಜಾಸ್ತಿ ಸೈಡ್ ಎಫೆಕ್ಟ್ ಅದು ಹಿಂಗೇನು ಆಗಂಗಿಲ್ಲ, ಜಾಸ್ತಿ ಅಲ್ಲ ಸೈಡ್ ಎಫೆಕ್ಟ್ ಆಗಂಗೇ ಇಲ್ಲ, ಬರೀ ಚಲೋ ಎಫೆಕ್ಟ್ ಆಗ್ತೈತಿ. ಹಂಗೆ ಒಂದು 15 ದಿನ, ಒಂದು ದಿನ ಬಿಟ್ಟು ಒಂದು ದಿನ, 2 ದಿನ ಬಿಟ್ಟು ಒಂದು ದಿನ, ಅಥವಾ ನಿಮ್ಮ ಟೈಮ್ ಸಿಕ್ಕರೆ ದಿನ ಈ ರೀತಿ ಹಚ್ಚುತ್ತ ಬರ್ರಿ. ಆದಷ್ಟು ನೈಟ್ ಯೂಸ್ ಮಾಡಿರಿ, ಡೇ ಬೇಡ. ನಾನು ನಿಮಗೆ ತೋರಿಸೋ ಸಲುವಾಗಿ ಡೇ ಹಚ್ಚತ್ತೀನಿ ಅಷ್ಟೇ, ನಾನು ನೈಟನ್ನು ಹಚ್ತೇನೆ. ಜಾಸ್ತಿ ನೀರು ನೀರು ಮಾಡೋಕ್ಕೆ ಹೋಗಬೇಡ್ರಿ, ಈ ರೀತಿ ಸ್ವಲ್ಪ ಡ್ರೈನ ಇರಲಿ. ಇವಾಗ ಇದನ್ನು ಹಚ್ಚಬೇಕು. ತುಟಿಗೆ ಹಚ್ಚಿ ಸ್ಲೋ ಆಗಿ ಈ ರೀತಿ ಮಸಾಜ್ ಮಾಡ್ಬೇಕ್ರಿ, ಅಂದ್ರೆ ರಬ್ ಮಾಡಬೇಕು ನೋಡ್ರಿ. ತಿಕ್ಕಬೇಡ್ರಿ ಜೋರ್ಲಿ. ನೋಡ್ರಿ, ಇವಾಗ ನಾನು ಒಂದು 10 ಮಿನಿಟ್ ಇದನ್ನು ಮಸಾಜ್ ಮಾಡೀನಿ. ಇದನ್ನು ಇವಾಗ ತೊಳ್ಕೊಂಬಿಡ್ತೇನೆ ನೋಡ್ರಿ. ನಾನು ತೊಳ್ಕೊಂಡು ತೋರ್ಸತ್ತೀನಿ, ಏನೇನು ಹಚ್ಚಿಲ್ಲ. ನಾನು ಲಿಪ್ಸ್ಟಿಕ್ ಏನು ಹಚ್ಚಿಲ್ಲ, ನಾನು ಹಚ್ಚಕ್ಕೂ ಹೋಗಲ್ರಿ, ಯಾವುದು ಇಷ್ಟ ಆಗಲ್ಲ ಅಷ್ಟು ದಿನಾಲು ಅದನ್ನು ಹಚ್ಚಕ್ಕೆ. ದಿನಾಲು ಅಂತಲ್ಲ, ನಾನು ಹೊರಗೆ ಹೋದಾಗೂ ಯಾವುದೇ ರೀತಿ ಲಿಪ್ಸ್ಟಿಕ್ ಆಗಲಿ ಅದಿದ್ದಾಗಲಿ ಏನು ಹಚ್ಚಲ್ರಿ. ನ್ಯಾಚುರಲಾಗಿ ನಾನು ಹೇಳಿಲ್ಲ, ಪ್ರತಿಯೊಂದೂ ನಾನು ನ್ಯಾಚುರಲಾಗಿ ಮಾಡೋಕ್ಕೆ ಇಷ್ಟ. ಅಂದ್ರೆ ಸ್ಕಿನ್ ವೈಟ್ ಆಗಿರ್ಬೋದು, ಪಿಂಪಲ್ಸ್ ರಿಮೂವ್ ಮಾಡೋಕ್ಕಾಗಿರ್ಬೋದು, ಮತ್ತು ಈ ರೀತಿ ಲಿಪ್ ಆಗಿರ್ಬೋದು, ಪ್ರತಿಯೊಂದೂ ನಾನು ಆದಷ್ಟು ನ್ಯಾಚುರಲಾಗಿ ಇಂಗ್ರೀಡಿಯೆಂಟ್ಸ್ದಿಂದ ಟ್ರೈ ಮಾಡ್ತೀನಿ ರೀ. ಸ್ಲೋ ರಿಸಲ್ಟ್ ಆದರೂ ಪರ್ಮನೆಂಟ್ಲಿ ಇರ್ತೈತಲ್ಲ, ಆ ಕಾರಣಕ್ಕಾಗಿ ನಂಗೆ ಹಿಂಗೆ ಇಷ್ಟ ಆಗ್ತೈತಿ. ಇವಾಗ ನೋಡ್ರಿ, ಲಾಸ್ಟಿಗೆ ಈ ರೀತಿ ಮಸಾಜ್ ಮಾಡಿದ್ಮೇಲೆ ಹಂಗೆ ಬಿಡಕ್ಕೆ ಹೋಗ್ಬೇಡ್ರಿ. ಇದೇ ಜೇನುತುಪ್ಪ ತೊಗೊಂಡು ಒಂದು ಸ್ವಲ್ಪ ನೋಡ್ತಿರ್ಬೋದು, ಇದ್ರಾಗ ಒಂದು ಸ್ವಲ್ಪ ಹಿಂಗೆ ಕೈ ತೊಗೊಂಡು ಇಷ್ಟಾದ್ರೆ ಸಾಕು. ಇದರಿಂದನ ಮತ್ತು 1 ಮಿನಿಟ ಕಂಟಿನ್ಯೂ ಆಗಿ ಮಸಾಜ್ ಮಾಡ್ಬೇಕ್ರಿ. ಮುಂಚೆ ಸಕ್ರೆ ಮತ್ತು ಜೇನುತುಪ್ಪ ಹಾಕಿ ಮಸಾಜ್ ಮಾಡಿದ್ದೀವಲ್ಲ, ಇವಾಗ ಬರೀ ಜೇನುತುಪ್ಪ ಮಾತ್ರ ಒಂದು ಸ್ವಲ್ಪ ನೋಡ್ರಿ ಕಾಣ್ತಿರ್ಬೋದು. ಇಷ್ಟ ತಗೊಂಡೇನಿ, ಇಷ್ಟ ಆದ್ರೆ ಸಾಕು. ಇದನ್ನು ಇವಾಗ ಹಚ್ಚಿ ಮಸಾಜ್ ಮಾಡೋಣ ಅಲ್ಲ, ಇಷ್ಟಾದ್ರೆ ಸಾಕ್ರಿ.
ಇಷ್ಟ ಬರೀ ಜೇನುತುಪ್ಪ ಹಚ್ಚಿನಿ ಎಷ್ಟು ಶೈನ್ ಕೊಡ್ತೈತಲ್ಲ. ಹಿಂಗೆ ನೀವು ಒಂದು 15 ದಿನ ಮಾಡಿರಿ, ಚಲೋ ರಿಸಲ್ಟ್ ಐತಿ. ಮತ್ತೇನು ಜಾಸ್ತಿ ಹಾಕೋ ಅವಶ್ಯಕತೆ ಇಲ್ಲ. ಈ ಜೇನುತುಪ್ಪ ಐತ್ಲೆ ಇದನ್ನ ಹಂಗೆ ಬಿಡ್ಬೇಕಂತ ಏನಿಲ್ಲ, ಒಂದು ಸ್ವಲ್ಪ ಹೊತ್ತು ಬಿಟ್ಟು ಆಮೇಲೆ ಗೊತ್ತೈತ್ಲೆ ನೀವೇ ಹಾಕೊಂಡ್ಬಿಡೋದು. <laughs> ಈಸಿ ಐತಿ. ಈ ರೀತಿ ಪಿಂಕ್ ಬೇಕಂದ್ರೆ ಒಂದೇ ದಿನ ರಿಸಲ್ಟ್ ಸಿಗಲ್ರಿ. ನಾನು ಭಾಳ ದಿನದಿಂದ ಮಾಡ್ಕೋತ ಬರ್ತೀನಲ್ಲ, ಅವಾಗವಾಗ ನೆನಪಾದಾಗ ಮಾತ್ರ ಮಾಡ್ತೀನಿ. ಆದರೆ ರೆಗ್ಯುಲರಾಗಿ ಏನು ಮಾಡೋಕ್ಕೆ ಹೋಗಲ್ಲ, ಯಾಕಂದ್ರೆ ನನ್ನ ತುಟಿ ಅಷ್ಟೊಂದೇನು ನೋಡ್ತಿರ್ಬೋದು ಕಪ್ಪತ್ತೇನು ಇಲ್ಲರಿ. ಇದು ಚುಕ್ಕಿ ಅಲ್ಲ, ನಾ ಇಟ್ಕೊಂಡಿದ್ದಲ್ಲ, ಅದು ಒರಿಜಿನಲ್ ಚುಕ್ಕಿನೇ ಐತ್ರಿ. <laughs> ನಾನು ದಿನ ಮಾಡಂಗಿಲ್ಲ, 2 ದಿನಕ್ಕೊಮ್ಮೆ ಹಚ್ತೀನೋ ಇಲ್ಲ 3 ದಿನಕ್ಕೊಮ್ಮೆ ಹಚ್ತೀನೋ ಹಂಗೆ ನೆನಪಾದಾಗ. ಆದರೆ ಡೇ ಹಚ್ಚಲ್ರಿ, ನೈಟ್ ಯೂಸ್ ಮಾಡ್ತೀನಿ. ನೀವು ಆದ್ರೂ ಅಷ್ಟೇ ನೈಟ ಈ ರೀತಿ ಮಸಾಜ್ ಮಾಡ್ಕೊಂಡು ಸ್ಲೋ ಆಗಿ, ಜಾಸ್ತಿ ಭಾರ ಹಾಕಿ ರಬ್ ಮಾಡೋಕ್ಕೆ ಹೋಗಬೇಡ್ರಿ. ಸ್ಲೋ ಆಗಿ ರಬ್ ಮಾಡಿಬಿಟ್ಟು ಆಮೇಲೆ ತೊಳೆದು ಮತ್ತು ಆಮೇಲೆ ಈ ರೀತಿ ಜೇನುತುಪ್ಪದಿಂದ ಒಂದು ಸ್ವಲ್ಪ ಆಮೇಲೆ ಸ್ವಲ್ಪ ಮಸಾಜ್ ಮಾಡ್ರೆ ಸಾಕು. ಆಮೇಲೆ ಒಂದು 15 ಮಿನಿಟ್ ಬಿಟ್ಟರೆ ಅದನ್ನು ನೀವು ನೆಕ್ರಿ ಇಲ್ಲ ಮತ್ತು ಕ್ಲೀನ್ ಮಾಡಿಕೊಂಡ್ರು ನಡಿತೈತಿ. ಇದನ್ನು ನೀವು ಒಂದು 15 ದಿನ ತನಕ ಸ್ಲೋ ಆಗಿ ಮಾಡಿರಿ. ಲೇಟ್ ಆದ್ರೂ ಚಲೋ ರಿಸಲ್ಟ್ ಇರ್ತೈತಿ, ಹಂಗೆ ಲೈಫ್ ಟೈಮ್ ರಿಸಲ್ಟ್ ಇರ್ತೈತಿ ರೀ. ಆ ಕಾರಣಕ್ಕಾಗಿ ಸ್ಲೋ ಆಗಿ ರಿಸಲ್ಟ್ ಸಿಗ್ತಾವೆ. ನಾನು ಏನು ಹೋಮ್ ರೆಮಿಡಿ ಶೇರ್ ಮಾಡ್ತೇನಲ್ರಿ, ಎಲ್ಲ ತಕ್ಷಣಕ್ಕೆ ಯಾವುದು ಸಿಗಲ್ಲ, ಎಲ್ಲ ಸ್ಲೋ ಆಗಿ ಸಿಗ್ತಾವೆ ರೀ. ಆದ್ರೆ ಪರ್ಮನೆಂಟ್ಲಿ ಇರ್ತಾವೆ ಅಂತ ಹೇಳ್ತೀನಿ ನಾನು. ಇಷ್ಟ ಇವತ್ತಿಂದ ಒಂದು ಸಿಂಪಲ್ ಆಗಿರೋ ಹೋಮ್ ರೆಮಿಡಿ ನಿಮ್ಗೆಲ್ಲರಿಗೂ ಇಷ್ಟ ಆಗೈತಿ ಅಂದ್ಕೊಂಡಿನಿ. ಆ ಒಂದು ಯಾರೋ ಕಮೆಂಟ್ ಬಂದಿತ್ತು, ಪಿಂಕ್ ಲಿಪ್ಗೆ ಏನು ಮಾಡಬೇಕು ಅಂತ ಹೇಳಿ. ಆ ಕಮೆಂಟ್ ಅವ್ರ ಸಲುವಾಗಿ ಈ ವಿಡಿಯೋ. ಇನ್ನು ಆದಷ್ಟು ಜಲ್ದಿ ರೆಡ್ ಆಗೋಕೆ ಹೋಮ್ ರೆಮಿಡಿ ಐತಿ ಒಂದು ಸಿಂಪಲಾಗಿ, ಅದನ್ನು ನಾನು ನಿಮ್ಗೆ ಶೇರ್ ಮಾಡ್ತೇನೆ ರೀ. ಅದು ಚಲೋ ರಿಸಲ್ಟ ಐತಿ. ಮತ್ತೇನಿಲ್ಲ, ಇದೇ ರೀತಿ ಒಂದು ಹೊಸ ಹೋಮ್ ರೆಮಿಡಿ ಜೋಡಿ ಮತ್ತೆ ನಿಮ್ಮ ಜೊತೆ ಸಿಗ್ತೇನೆ. ನನ್ನ ವಿಡಿಯೋನ ನಿಮ್ಮ ಟೈಮ್ ಕೊಟ್ಟು ನೋಡಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ಧನ್ಯವಾದಗಳು.